ಇನ್ನು ಕನ್ನಡ ಚಿತ್ರರಂಗದಲ್ಲಿ ಹಿರಿಯ ನಟಿ ಆರತಿ ಅವರು ಅಭಿನಯ ಅಂತಂದರು ಮತ್ತು ಅವರ ಮಾಡಿದಂಥ ಸಿನಿಮಾಗಳು ಇಂದೂ ಕೂಡ ಅಜರಾಮರವಾಗಿದೆ ಅಂತ ಹೇಳ್ಬೋದು. 1965ರಿಂದ ಸಿನಿಮಾ ರಂಗಕ್ಕೆ ಬಂದು 1998ರ ತನಕ ಕೂಡ ಚಿತ್ರರಂಗ ಸಕ್ರಿಯವಾಗಿ ಅಭಿನಯಿಸಿ ಸತತ ಒಂದು 200 ಸಿನಿಮಾಕ್ಕೂ ಅಧಿಕಾರದಲ್ಲಿ ನಾಯಕಿಯಾಗಿ ಕೂಡ ಅಭಿನಯಿಸಿದರು. ನೋಡೋಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಈ ನಟಿ ಪುಟ್ಟಣ್ಣ ಕಣಗಾಲ್ ಅವರ ವಿಚಾರ ಸಾಕಷ್ಟು ಆ ಟೈಮಲ್ಲಿ ಕಾಂಟ್ರವರ್ಸಿಗಳು ಆಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಆ ಸಂದರ್ಭ ಪುಟ್ಟಣ್ಣ ಕಣಗಾಲ್ ಅವರಿಗೆ ಕೈ ಕೊಟ್ಟು ಹೋದರು ಇವರೇ ಅಂತ ಹೇಳಲಾಗುತ್ತೆ. ಇದೇ ಫೀಲಿಂಗ್ನೆಲ್ಲ ಪುಟ್ಟಣ್ಣ ಕಣಗಾಲ್ ಅವರು ಸಾವಿಗೀಡಾದರು ಅಂತ ಹೇಳಲಾಗುತ್ತೆ. ಸದ್ಯ ಆರತಿ ಅವರಿಗೆ ಅಮೆರಿಕಕ್ಕೆ ಸೆಟಲ್ ಆದರೂ ಅಮೆರಿಕದಲ್ಲಿ ಉದ್ಯಮವನ್ನು ಮಾಡಿಕೊಂಡು ಒಂದು ಮಗಳ ಜೊತೆ ಹಾಗೂ ಎರಡನೇ ಪತಿ ಜೊತೆ ಈಗ ನೆಮ್ಮದಿಯ ಜೀವನ ಕಟ್ಟಿಕೊಂಡಿದ್ದಾರೆ. ಇಂದಲ್ಲ ನಾಳೆ ಸಿನಿಮಾ ರಂಗಕ್ಕೆ ವಾಪಸ್ ಆಗ್ಬೋದು ಅಂತ ಅಂದುಕೊಂಡಿದ್ದಂಥ ಅಭಿಮಾನಿಗಳಿಗೆ ಅದು ಕೂಡ ನಿರಾಸೆ ಆಯಿತು ಅಂತ ಹೇಳ್ಬೋದು. ಬರೋಬ್ಬರಿ 35 ವರ್ಷಗಳಿಂದ ಕೂಡ ಸಿನಿಮಾ ರಂಗದಿಂದ ದೂರನೇ ಉಳ್ಕೊಂಡು ಗುಡ್ ಬೈ ಹೇಳ್ಬಿಟ್ರು ಅಂತಲೇ ಹೇಳ್ಬೋದು. ಸದ್ಯ ಇಂದು ಆರತಿ ಅವರು ಸಿನಿಮಾ ರಂಗದಲ್ಲಿ ಕೇವಲ ನೆನಪಾಗಿ ಉಳಿದಿದ್ದಾರೆ, ಹಾಗೆ ನಿಜವಾದರು ಅಂತಲೇ ಹೇಳ್ಬೋದು. ಇನ್ನು ವೈಯಕ್ತಿಕ ಜೀವನದಲ್ಲಿ ಆದಂಥ ಕೆಲವೊಂದು ಕಾಂಟ್ರವರ್ಸಿಗಳ ವಿಚಾರವಾಗಿ ಸಿನಿಮಾ ರಂಗ ಸವಾಸನೆ ಬೇಡ, ಹಾಗೆ ಇಲ್ಲಿ ಇದೇ ಬೇಡ ಅಂತ ಹೇಳ್ಬಿಟ್ಟು ದೇಶನೇ ಬಿಟ್ಟು ಹೋದ್ರು ಅಂತಲೂ ಕೂಡ ಹೇಳಲಾಗುತ್ತೆ. ಏನೇ ಇರಲಿ, ನಟಿ ಆರತಿ ಅವರು ಚಿತ್ರರಂಗದಿಂದ ನೆನಪಾಗಿ ಉಳಿದಿರೋದಂತೂ ವಿಪರ್ಯಾಸ.